ಆಯುಧ ಪೂಜೆಯನ್ನು ಅಸ್ತ್ರ ಪೂಜೆ ಅಥವಾ ಶಸ್ತ್ರ ಪೂಜೆ ಎಂದು ಕರೆಯುತ್ತಾರೆ. ಇದು ಭಾರತದ ದಕ್ಷಿಣ ಪ್ರದೇಶಗಳಲ್ಲಿ ನವರಾತ್ರಿಯ ಸಮಯದಲ್ಲಿ ಒಂಬತ್ತನೇ ದಿನದಂದು ಮಹಾನವಮಿ ಆಚರಿಸಲಾಗುವ ಸಾಂಪ್ರದಾಯಿಕ ಹಿಂದೂ ಹಬ್ಬವಾಗಿದೆ. ಈ ದಿನದಂದು ಜನರು ತಮ್ಮ ದೈನಂದಿನ ಜೀವನ ಮತ್ತು ವೃತ್ತಿಯಲ್ಲಿ ಬಳಸುವ ಉಪಕರಣಗಳು, ಯಂತ್ರಗಳು, ವಾಹನಗಳು, ಪುಸ್ತಕಗಳು ಮತ್ತು ಆಯುಧಗಳನ್ನು ಪೂಜಿಸುತ್ತಾರೆ. ರೈತರು ನೇಗಿಲು ಮತ್ತು ಕೋಡುಗಳನ್ನು ಪೂಜಿಸುತ್ತಾರೆ. ವಿದ್ಯಾರ್ಥಿಗಳು ತಮ್ಮ ಪುಸ್ತಕಗಳನ್ನು ಪೂಜಿಸುತ್ತಾರೆ. ಕಲಾಕಾರರು ತಮ್ಮ ವಾಹನಗಳನ್ನು ಪೂಜಿಸುತ್ತಾರೆ ಮತ್ತು ಸೈನಿಕರು ತಮ್ಮ ಆಯುಧಗಳನ್ನು ಪೂಜಿಸುತ್ತಾರೆ. ಆಯುಧ ಪೂಜೆಯ ಸಮಯದಲ್ಲಿ ಪೂಜಿಸಲ್ಪಡುವ ಪ್ರಮುಖ ದೇವತೆಗಳೆಂದರೆ ಸರಸ್ವತಿ, ಜ್ಞಾನ, ಕಲೆ ಮತ್ತು ಸಾಹಿತ್ಯದ ದೇವತೆ, ಲಕ್ಷ್ಮಿ, ಸಂಪತ್ತಿನ ದೇವತೆ ಮತ್ತು ಪಾರ್ವತಿ, ಮಾತೃದೇವತೆ. ಮಹಿಷಾಸುರನನ್ನು ಕೊಂದ ನಂತರ ದುರ್ಗಾದೇವಿಯು ತನ್ನ ಆಯುಧಗಳನ್ನು ಪಕ್ಕಕ್ಕೆ ಇರಿಸಿ ಅವನು ಪೂಜಿಸಿದಳು ಎಂದು ನಂಬಲಾಗಿದೆ. ಆದ್ದರಿಂದ ಆಯುಧ ಪೂಜೆಯು ಮಾನವ ಜೀವನದಲ್ಲಿ ಸಹಾಯ ಮಾಡುವ ಎಲ್ಲ ಉಪಕರಣಗಳು ಮತ್ತು ವಾದ್ಯಗಳಲ್ಲಿರುವ ದೈವಿಕ ಶಕ್ತಿಯನ್ನು ಗೌರವಿಸುವುದನ್ನು ಸಂಕೇತಿಸುತ್ತದೆ. ನಮ್ಮ ಜೀವನ ಮತ್ತು ಜೀವನೋಪಾಯಗಳು ಈ ಸಂಪನ್ಮೂಲಗಳ ಮೇಲೆ ಅವಲಂಬಿತವಾಗಿವೆ ಮತ್ತು ಅವುಗಳ ಬಗ್ಗೆ ಕೃತಜ್ಞತೆಯನ್ನು ವ್ಯಕ್ತಪಡಿಸುವುದರಿಂದ ಯಶಸ್ಸು, ಸಮೃದ್ಧಿ ಮತ್ತು ಭದ್ರತೆ ದೊರೆಯುತ್ತದೆ ಎಂಬುದನ್ನು ಇದು ನಮಗೆ ನೆನಪಿಸುತ್ತದೆ. ಹೀಗಾಗಿ ಆಯುಧ ಪೂಜೆಯು ಕೇವಲ ಧಾರ್ಮಿಕ ಆಚರಣೆಯಲ್ಲದೆ ಒಬ್ಬರ ಕರ್ತವ್ಯದ ಕಡೆಗೆ ನಮ್ರತೆ, ಕೃತಜ್ಞತೆ ಮತ್ತು ಸಮರ್ಪಣೆಯ ಸಂಕೇತವಾಗಿದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸನಾತನ ಸಂಸ್ಕಾರವನ್ನು ಹಂಚಿಕೊಳ್ಳಿ.